ayurveda ನಿದ್ದೆ ಬಗ್ಗೆ ಏನೇನು ಹೇಳುತ್ತೆ? ಮಿತಿ ಮೀರಿ ಕೆಲಸ ಮಾಡಿಸ್ತಾ ಇದ್ದೀವಿ, ದೇಹಕ್ಕೆ ರೆಸ್ಟ್ ಕೊಡ್ತಾ ಇಲ್ಲ ನಾವು. ಬೆಳಗಿನ ಜಾವೆ ಮುಂಜಾನೆ ಹೃದಯಘಾತಗಳ ಆಗ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಲವು ಕಾಯಿಲೆಗಳ ವಿಚಾರದಲ್ಲಿ ದಿವಸದಲ್ಲಿ ನಿದ್ದೆ ಮಾಡೋದು ಒಳ್ಳೇದಲ್ಲ. ಹೋದ ಸಂಚಿಕೆಯಲ್ಲಿ ಗಾಳಿ ಬಗ್ಗೆ ನಾವು ಜಾಸ್ತಿ ಮಾತಾಡಿದ್ವಿ. ಗಾಳಿಗಳ ಸೇವನೆಯಿಂದ ಯಾವ್ಯಾವ ಕಾಯಿಲೆಗಳು ಬರಬಹುದು, ನಾವು ಎಷ್ಟು ಗಾಳಿ ಪ್ರಮಾಣ ಸೇವನೆ ಮಾಡಬೇಕು ಅಂತ. ಈ ಸಂಚಿಕೆಯಲ್ಲಿ ನಿದ್ದೆ ಬಗ್ಗೆ ಮಾತಾಡೋಣ. ayurveda ನಿದ್ದೆ ಬಗ್ಗೆ ಏನೇನು ಹೇಳುತ್ತೆ? ದಿವಾ ಸ್ವಪ್ನ ಅಂತ ಕರಿತೀವಿ ನಾವು. ದಿವಸದಲ್ಲಿ ನಿದ್ದೆ ಮಾಡೋದು ತುಂಬ ಕೆಟ್ಟದು ayurveda ಹೇಳುತ್ತೆ. ದಿನದಲ್ಲಿ ನಾವು ನಿದ್ದೆ ಮಾಡೋದು ಅಭ್ಯಾಸ ಮಾಡಕೂಡ್ದು, ದೋಷಗಳು ಹೆಚ್ಚಾಗತ್ತೆ. ಈ ನಿದ್ದೆ ಏನಾಗತ್ತೆ, ಕೆಲವು ಪರಿಸ್ಥಿತಿಗಳಲ್ಲಿ ನಿದ್ದೆ ಮಾಡಬಹುದು. ಇವಾಗ ನೋಡಿ, ಇತ್ತೀಚೆಗೆ ಸಾಕಷ್ಟು ಹೃದಯಘಾತಗಳು ಸಣ್ಣ ಹುಡುಗರಲ್ಲಿ, ಸ್ವಲ್ಪ ಏಜ್ ಆಗಿರೋರಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಒಂದೇನು ಕಾರಣ ಅಂದರೆ, ನಮ್ಮ ದೇಹದಲ್ಲಿ ಆಗ್ತಾ ಇರೋ ಸ್ಟ್ರೆಸ್ ಫ್ಯಾಕ್ಟರು. ನಾವು ಮಿತಿ ಮೀರಿ ನಮ್ಮ ದೇಹನ ನಾವು ದಂಡಿಸ್ತಾ ಇದ್ದೀವಿ, ವ್ಯಾಯಾಮ ಮಾಡಿಸ್ತಾ ಇದ್ದೀವಿ, ಮಿತಿ ಮೀರಿ ಕೆಲಸ ಮಾಡಿಸ್ತಾ ಇದ್ದೀವಿ, ದೇಹಕ್ಕೆ ರೆಸ್ಟ್ ಕೊಡ್ತಾ ಇಲ್ಲ ನಾವು. ಆ ರೆಸ್ಟು ನಿದ್ದೆ ಮಾತ್ರ ಕೊಡುತ್ತೆ. ನಾನು ಪರ್ಸ್ನಲ್ ಅಕೌಂಟ್ಸಲ್ಲಿ ಸಾಕಷ್ಟು ಜನದ್ದು ನಾನು ಸ್ಟೋರೀಸ್ ಕೇಳಿದಾಗ, ರಾತ್ರಿ ಹೊತ್ತು ನಿದ್ದೆ ಕಮ್ಮಿ ಮಾಡಿದಾಗ, ತುಂಬ ಸ್ಟ್ರೆಸ್ ಒಳಗಾದಾಗ ಬೆಳಗಿನ ಜಾವೆ ಮುಂಜಾನೆ ಹೃದಯಘಾತಗಳ ಆಗ ಚಾನ್ಸಸ್ ಜಾಸ್ತಿ ಇರುತ್ತೆ. ಪಾಪ ಯುವಕರು ಏನು ಮಾಡ್ತಾರೆ, ನಾನು ಫಿಟ್ಟಾಗಿರಬೇಕು, ನಾನು ಆಹಾರ ಕರೆಕ್ಟ್ ಪ್ರಮಾಣದಲ್ಲಿ ತೊಗೊಬೇಕು, ನಾನು ವ್ಯಾಯಾಮ ಪ್ರತಿ ದಿವಸ ಮಾಡಲೇಬೇಕು, ಏನಾದರೂ ಆದ್ರೇನು ರಾತ್ರಿ ಹೊತ್ತು ಎಕ್ಸ್ಟ್ರಾ ಕಾನ್ಫರೆನ್ಸ್ ಕಾಲ್ಸು ಅಥವಾ ಪಾರ್ಟಿಯಿಂಗ್ ಅನ್ನೋ ವಿಚಾರದಲ್ಲಿ 12, 1, 2 ಗಂಟೆವರೆಗೂ ನಿದ್ದೆ ಮಾಡಲ್ಲ. ನಂತರ ಮುಂಜಾನೆ 5, 6 ಗಂಟೆಗೆ ಎದ್ದು ಓಡೋಕ್ಕೆ ಶುರು ಮಾಡೋದು. ಇಂಥ ಸಿಚುಯೇಷನ್ಸಲ್ಲಿ ಏನಾಗುತ್ತೆ ಅಂದರೆ ಹೃದಯಾಘಾತಕ್ಕೆ ನಂಬರ್ 1 ಕಾರಣ ಇದು. ನಿದ್ದೆ ತುಂಬ ಅತ್ಯವಶ್ಯಕ ದೇಹಕ್ಕೆ. ಆ ನಿದ್ದೆನ ನೀವು ಏನಿಲ್ಲ ಅಂದ್ರೇನು 6 ಅವರಿಂದ 8 ಅವರ್ವರೆಗೂ ಒಳ್ಳೆ ನಿದ್ದೆ ಕೊಡಬೇಕು ನಿಮ್ಮ ದೇಹಕ್ಕೆ. ಹಳೆ ಕಾಲದಲ್ಲಿ 4-5 ಅವರಲ್ಲಿ ನಿದ್ದೆ ಮಾಡಿ ಎದ್ದೇಳ್ತಾ ಇದ್ರು. ಆಗಿನ ಕಾಲದಲ್ಲಿ ಪರಿಸ್ಥಿತಿ ಇದ್ದಿದ್ದೇ ಬೇರೆ. ಈ ಒಂದು ಸಿಟಿ ಟೈಮಲ್ಲಿ, ಸಿಟಿಯಲ್ಲಿ ಗಾಡಿಗಳ ಶಬ್ದಗಳು ಕಾನ್ಸ್ಟೆಂಟ್ ಆಗಿರುತ್ತೆ. ನೀವು ವರ್ಕಲ್ಲಿ ತುಂಬ ಪೀಕಲ್ಲಿರ್ತೀರ, ಸ್ಟ್ರೆಸ್ ಲೋಡ್ಸು ಜಾಸ್ತಿ ಇರುತ್ತೆ, ಜವಾಬ್ದಾರಿಗಳು ಜಾಸ್ತಿ. ಇಂಥ ಸ್ಥಿತಿಯಲ್ಲಿ 6ರಿಂದ 8 ಅವರ್ ನಿದ್ದೆ, ಕಣ್ತುಂಬ ನಿದ್ದೆ ಮಾಡೋದು ಅತಿ ತುಂಬ ರಿಕ್ವೈರ್ಡು, ಇಂಪಾರ್ಟೆಂಟು. ಅದು ಒಂದು ಬೇಸಿಕ್ ನೆಸೆಸಿಟಿ. ಈ ನಿದ್ದೆ ayurveda ಏನು ಹೇಳುತ್ತೆ ಅಂದರೆ, ಯಾವಾಗ ನಾವು ನಿದ್ದೆ ಬೆಳಗ್ಗೆ ಮಾಡಬಹುದು? ಫಸ್ಟ್ ವಿಚಾರ, ನಿದ್ದೆ ಬೆಳಗ್ಗೆ ಹೊತ್ತು ಮಾಡೋದು ಒಳ್ಳೇದಲ್ವೇ ಅಲ್ಲ, ಬಟ್ ಎಕ್ಸೆಪ್ಷನ್ಸ್ ಇದೆ. ನಾನು ಎಕ್ಸೆಪ್ಷನ್ಸ್ ಹೇಳ್ತೀನಿ ನೋಡಿ. ರಾತ್ರಿ ಹೊತ್ತು ನೀವು 2 ಅವರ್ ನಿದ್ದೆ ಮಾಡಿರಲಿಲ್ಲ ಅಂದರೆ ಬೆಳಗ್ಗೆ ಹೊತ್ತು ಅದರ ಅರ್ಧ ಪ್ರಮಾಣ ಸೂರ್ಯೋದಯ ಆಗಿದ್ಮೇಲೆ ನಿದ್ದೆ ಮಾಡಬಹುದು. ಇವಾಗ ನಿಮ್ಮ ನಿದ್ದೆ ಮಾಡೋ ಟೈಮು 10ರಿಂದ 5 ಗಂಟೆ. 10ರಿಂದ 5 ಗಂಟೆ ಅಂದರೆ ಒಂದು ಏನಿಲ್ಲ ಅಂದ್ರೂ ಒಂದು 7 ಅವರ್ ನಿದ್ದೆ ರೆಗ್ಯುಲರಾಗಿ ಮಾಡ್ತೀರಾ ಅಂತ. ಯಾವುದೋ ಕಾರಣಕ್ಕೆ ನೀವು 12 ಗಂಟೆಗೆ ನಿದ್ದೆ ಮಾಡಿದ್ರಿ. 12 ಗಂಟೆಗೆ ನಿದ್ದೆ ಮಾಡಿದ್ರಿ ಅಂದರೆ 2 ಅವರ್ ನಿದ್ದೆ ಕಮ್ಮಿ ಆಗಿದೆ ನಿಮಗೆ. ಬೆಳಗ್ಗೆ 5 ಗಂಟೆ ಬದಲು 6 ಗಂಟೆಗೆ ಎದ್ದೇಳಬಹುದು, 1 ಅವರ್ ಎಕ್ಸ್ಟ್ರಾ, ಅಥವಾ 6 ಅಥವಾ 7 ಗಂಟೆಗೆ ಎದ್ದೇಳಬಹುದು. ಅವತ್ತಿನ ದಿವಸ, ಹಿಂದಿನ ದಿವಸ ರಾತ್ರಿ ನೀವು ನಿದ್ದೆ ಸರಿ ಮಾಡಿರಲಿಲ್ಲ. ಸೊ ಅದು ಎಷ್ಟು ಮಿಸ್ ಮಾಡಿದ್ರೆ ಅದರ ಅರ್ಧ ಪ್ರಮಾಣ ದಿವಸದಲ್ಲಿ ನಿದ್ದೆ ಮಾಡಿದ್ರೆ ಸಾಕು. ಇವಾಗ ಮತ್ತೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. 10ರಿಂದ 5 ಗಂಟೆ ನಿದ್ದೆ ಮಾಡೋ ವ್ಯಕ್ತಿ ಯಾವುದೋ ಕಾರಣಕ್ಕೆ 1 ಗಂಟೆ ರಾತ್ರಿ ನಿದ್ದೆ ಮಾಡಿದ್ರಿ, ಬೆಳಗ್ಗೆ 6 ಗಂಟೆಗೆ ಎದ್ರಿ, ಇನ್ನು ಒಂದು 2 ಅವರು ನಿದ್ದೆ ಕಮ್ಮಿ ಇತ್ತು. ನೀವು ಮಧ್ಯಾಹ್ನ 1 ಅವರ್ ನಿದ್ದೆ ಮಾಡಿದ್ರೆ ಸಾಕು, ಅದು ನಿಮಗೆ ನಿದ್ದೆ ಪರಿಪೂರ್ಣ ಕವರ್ ಆಗತ್ತೆ. 2 ಅವರ್ ಮಿಸ್ ಆಗಿತ್ತು ಅಂದ್ಬಿಟ್ಟು ಬೆಳಗ್ಗೆ ದಿವಸದಲ್ಲಿ 3 ಅವರ್ ನಿದ್ದೆ ಮಾಡಿದ್ರೆ ದೋಷಗಳು ಜಾಸ್ತಿ ಆಗತ್ತೆ. ಸೊ ರಾತ್ರಿ ಹೊತ್ತು ಎಷ್ಟು ನಿದ್ದೆ ಮಿಸ್ ಮಾಡಿರ್ತೀರ ಅದು ಅರ್ಧ ಪ್ರಮಾಣ ನೀವು ಬೆಳಗ್ಗೆ ನಿದ್ದೆ ಮಾಡಿದ್ರೆ ಸಾಕು, ಪರಿಪೂರ್ಣ ಆಗತ್ತೆ. ಸೊ ನಿದ್ದೆ ತುಂಬ ಬಿಸಿಲು ಕಾಲದಲ್ಲಿ, ಗ್ರೀಷ್ಮ ಋತು, ಸಮ್ಮರ್ ಹೀಟ್ ತುಂಬ ಜಾಸ್ತಿ ಇರುತ್ತೆ, ಆವಾಗ ಮಧ್ಯಾಹ್ನ ನಿದ್ದೆ ಮಾಡಬಹುದು ayurveda ಹೇಳುತ್ತೆ. ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾಗಿರೋರು ಮಧ್ಯಾಹ್ನದೊತ್ತು ಬೆಳಗ್ಗೆ ಹೊತ್ತು ನಿದ್ದೆ ಮಾಡಬಹುದು. ಇನ್ನೊಂದು ಸನ್ನಿವೇಶ, ತುಂಬ ಕೆಲಸ ಮಾಡಿದ್ರಿ, ದೇಹನ ದಂಡಿಸಿದ್ರಿ, ಬೆಟ್ಟ ಗಿಟ್ಟ ಹತ್ತಿದ್ರಿ, ತುಂಬ ಆಯಾಸ ಆಗಿದೆ, ಬೆಳಗ್ಗೆ ಹೊತ್ತು ನಿದ್ದೆ ಮಾಡಬಹುದು. ಅನಾರೋಗ್ಯತೆ ಇತ್ತು, ಜ್ವರ, ಬೇದಿ, ಎಳೆತಗಳು ಸಾಕಷ್ಟು, ಈ ಕಾಯಿಲೆಗಳಿಂದ ರಾತ್ರಿ ನಿದ್ದೆ ಇಲ್ಲ, ತುಂಬ ದೇಹ ತುಂಬ ಸುಸ್ತಾಗಿದೆ, ಆ ಟೈಮಲ್ಲಿ ದಿನದಲ್ಲಿ ದಿವಸದಲ್ಲಿ ನಿದ್ದೆ ಮಾಡಬಹುದು. ನೆನ್ಪಿಟ್ಕೊಳ್ಳಿ, ಕೆಲವು ಕಾಯಿಲೆಗಳ ವಿಚಾರದಲ್ಲಿ ದಿವಸದಲ್ಲಿ ನಿದ್ದೆ ಮಾಡೋದು ಒಳ್ಳೇದಲ್ಲ. ಈ ಕಫ ಕಾಯಿಲೆಗಳು ಜಾಸ್ತಿ ಇತ್ತು ಅಂದರೆ, ಡಯಾಬಿಟೀಸು, ಪ್ರಮೇಹ, ಮಧುಮೇಹ ಅಂತ ಕಾಯಿಲೆಗಳಲ್ಲಿ, ಅಥವಾ ಸೊ ಈ ಥರದ್ದು ಕಫ ಜಾಸ್ತಿ ಆಗಿರೋ ಕಾಯಿಲೆಗಳಲ್ಲಿ ದಿವಸದಲ್ಲಿ ನಿದ್ದೆ ಮಾಡೋದು ಇನ್ನೂ ಕಫ ಜಾಸ್ತಿ ಮಾಡುತ್ತೆ ಅಂತ ayurveda ಹೇಳುತ್ತೆ. ಮತ್ತು ಮತ್ತೊಂದು ವಿಚಾರ ನಾನು ನಿದ್ದೆ ಬಗ್ಗೆ ಸೂಕ್ಷ್ಮವಾಗಿ ತಿಳಿಸ್ಕೊಡ್ಬೇಕು ಅಂದರೆ ಎರಡು ವಿಚಾರ ಇದೆ.
ಊಟದ ನಂತರ ನಿದ್ದೆ ಮಾಡೋದು, ಊಟಕ್ಕೆ ಮುಂಚೆ ನಿದ್ದೆ ಮಾಡೋದು. ayurveda ನಾನು ಏನು ಹೇಳುತ್ತೆ ಅದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಷ್ಟೇ, ನೀವು ಅದನ್ನು ಕಲ್ಪನೆ ಮಾಡ್ಕೊಳ್ಳಿ. ಊಟದ ನಂತರ ನೀವೇನಾರ ನಿದ್ದೆ ಮಾಡಿದ್ರೆ 3 ದೋಷಗಳು ಜಾಸ್ತಿ ಆಗತ್ತೆ ದಿವಸದಲ್ಲಿ. ಮಧ್ಯಾಹ್ನದೊತ್ತು ನೀವೇನಾರ ಊಟ ಆಗಿದ ಮೇಲೆ ನೀವು ನಿದ್ದೆ ಮಾಡಿದ್ರೆ 3 ದೋಷಗಳು ಜಾಸ್ತಿ ಆಗತ್ತೆ. ಸೊ ಮಾಡಬಾರ್ದು, ಒಳ್ಳೇದಲ್ಲ. ಊಟಕ್ಕೆ ಮೊದಲು ಮಧ್ಯಾಹ್ನದೊತ್ತು ಏನಾರು ನೀವು ನಿದ್ದೆ ಮಾಡಿದ್ರೆ ನಿಮ್ಮ ಜೀರ್ಣಶಕ್ತಿ ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಕಲ್ಲನ್ನು ಕೂಡ ಜೀರ್ಣ ಮಾಡ್ಬೋದು ಅಂತ ayurveda ಒಂದು ಕವಿತೆ ರೂಪದಲ್ಲಿ ಒಂದು ವಿಚಾರ ತಿಳಿಸಿದೆ. ಸೊ ಈ ಸಂಚಿಕೆಯಲ್ಲಿ ನಾನು ನಿದ್ದೆ ಬಗ್ಗೆ, ರಾತ್ರಿ ನಿದ್ದೆ ಮಾಡದೇ ಇದ್ರೆ ದಿವಸದಲ್ಲಿ ಎಷ್ಟು ನಿದ್ದೆ ಮಾಡಬೇಕು ಅಂತ, ಹಾಗೂ ಬೆಳಗ್ಗೆ ಹೊತ್ತು ನಿದ್ದೆ ಮಾಡೋದ್ರಿಂದ ಊಟದ ನಂತರ ಏನು, ಊಟಕ್ಕೆ ಮುಂಚೆ ಏನು ಅಂತ ತಿಳಿಸ್ಕೊಟ್ಟಿದ್ದೀನಿ. ಯಾವ್ಯಾವ ಸನ್ನಿವೇಶಗಳು ಯಾರ್ಯಾರು ನಿದ್ದೆ ಮಾಡಬಹುದು ದಿವಸದಲ್ಲಿ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.